ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಬುಧ ಗ್ರಹರು ಸ್ವಕ್ಷೇತ್ರ ಪ್ರವೇಶ ಆಗ್ತಾ ಇದ್ದಾರೆ. ಸೊ ಅಂದ್ರೆ ಉಚ್ಚ ಸ್ಥಾನಕ್ಕೆ ಹೊರಡ್ತಾ ಇದ್ದಾರೆ. ಸೊ ಫೈನಲಿ ಕೇತುವಿನ ಬಂಧನದಿಂದ ಮುಗಿಸ್ಕೊಂಡು ತನ್ನ ಸ್ವಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ, ಸೊ ಈ ಒಂದು ತಿಂಗಳು ಬುಧನ ಒಂದು ಟ್ರಾನ್ಸಿಟ್ ಇಂದ ಯಾರ್ಯಾರಿಗೆ ಹೇಗಿದೆ ಅಂತ ನೋಡೋಣ. ಎಸ್ಪೆಷಲಿ ಹದಿನೈದು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ಮೂರನೇ ತಾರೀಕುವರೆಗೂ. ಸೊ ಅದಾದ ನಂತರ ಬುಧ ಅಗೇನ್ ಟ್ರಾನ್ಸಿಟ್ ಆಗ್ತಾರೆ. ಒನ್ ಒನ್ ಮಂತ್ ಅಲ್ಲಿ ಆ ಪ್ಲಾನೆಟ್ಸ್ ಏನ್ ಟ್ರಾನ್ಸಿಟ್ ಆಗುತ್ತೆ, ಇವು ತುಂಬಾನೇ ಇಂಪ್ಯಾಕ್ಟ್ ಮಾಡೋದ್ರಿಂದ ಸೊ ಪ್ರತಿ ಒಬ್ರಿಗೂ ತುಂಬಾನೇ ಮುಖ್ಯ ಆಗಿರುತ್ತೆ. ಫೈನ್. ನಿಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿಗಳೇನಾದ್ರೂ ಬುಧ ಇದ್ರೆ ಸೊ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸಿ ಟ್ರಾನ್ಸಿಟ್ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಅದರಲ್ಲೂ ಮಂತ್ಲಿ ಮಂತ್ಲಿ ಟ್ರಾನ್ಸಿಟ್ ಆಗುವಂತಹ ಪ್ಲಾನೆಟ್ಸ್, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಹಾಗೆ ರಾಹು, ಕೇತು, ಶನಿ, ಗುರು ಇವರುಗಳು ಮಾತ್ರ ಸ್ವಲ್ಪ ಹೆಚ್ಚು ಟೈಮ್ ತಗೊಳ್ಳೋದ್ರಿಂದ ಪ್ರಭಾವ ಕೂಡ ಹಾಗೇನೆ ಲಾಂಗ್ ಟರ್ಮ್ ಇರುತ್ತೆ. ಇವೇ ಈ ಒಂದೊಂದು ತಿಂಗಳಲ್ಲಿ ಗ್ರಹ ಚೇಂಜ್ ಆಗೋದ್ರಿಂದ ನಮ್ಗೆ ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ so Mercury finally own house, natural sixth house, own house and exaltation place. So ಇಲ್ಲಿ ಆಲ್ರೆಡಿ ಕೇತು ಇದ್ರಲ್ವಾ, ಸೊ ಕೇತು ಇಂದ ಮೂವ್ ಮಾಡ್ಕೊಂಡು ಸೊ ಈಗ ಆಲ್ರೆಡಿ ರಿಲೀಫ್ ಆಗ್ತಾ ಇದ್ದಾರೆ. ಲಗ್ನಗಳ ಪ್ರಕಾರ ತಗೊಳ್ಳಿ, ಲಗ್ನಗಳ ಪ್ರಕಾರನೇ ಫಸ್ಟ್ ಪ್ರಿಡಿಕ್ಷನ್ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಸೊ ನೀವು ತಗೋಬೇಕಾಗಿರೋದು ಸೊ ರಾಶಿಗೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ನಾನು ಮೇಜರ್ ಪ್ಲಾನೆಟ್ಸ್ ನ ಅವತ್ತಿನ ದಿನದಲ್ಲಿ ಜಸ್ಟ್ ಮೇಜರ್ ಪ್ಲಾನೆಟ್ಸ್ ನ ತಗೊಂತಾ ಇದ್ದೀನಿ. ರಾಹು, ಕೇತು, ಶನಿ ಹಾಗೆ ಗುರು. ಸೊ ಹಾಗಾಗಿ ಫೈನ್, ಬನ್ನಿ ಸೊ ನೋಡೋಣ ಯಾವ್ಯಾವ ಲಗ್ನಕ್ಕೆ ಹೇಗಿದೆ ಅಂತ ಹೇಳಿದ್ರೆ, ಸಿ ಮರ್ಕ್ಯುರಿ ದಶಾ ಭುಕ್ತಿ ಅಂತರ್ಭುಕ್ತಿ ಮೇನ್ ನೀವುಗಳು ತಗೊಳ್ಳಿ. ಸೊ ಇಲ್ಲ, ಸೊ ನಿಮ್ದು ಅಹ್ ದಶ ಏನ್ ನಡೀತಿದೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಗ್ರಹ ಈಗ ಏನ್ ದಶ ನಡೀತಾ ಇದೆ, ಕರ್ಕಾಟಕ ರಾಶಿ, ಸೊ ಆಶ್ಲೇಷ ನಕ್ಷತ್ರದಲ್ಲಿ ಏನಾದ್ರು ಗ್ರಹ ಇದೆ ನಿಮ್ಗೆ, ಶನಿ ದಶ ನಡೀತಾ ಇದೆ, ಆಶ್ಲೇಷ ನಕ್ಷತ್ರದಲ್ಲಿ ಕೂತಿದೆ ಅಂದ್ರೂ ಸೊ ಈ ಪ್ರಿಡಿಕ್ಷನ್ ನಿಮ್ಗೆ ವರ್ಕ್ ಆಗುತ್ತೆ. ಹಾಗೆ ಸೊ ಜ್ಯೇಷ್ಠ ನಕ್ಷತ್ರದ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ಇದೆ ನಿಮ್ದು ಪ್ಲಾನೆಟ್ ದಶ ರನ್ ಆಗ್ತಾ ಇದೆ, ನಿಮ್ಗೂ ವರ್ಕ್ ಆಗುತ್ತೆ. ರೇವತಿ ನಕ್ಷತ್ರ, ಲೈಕ್ ಫಾರ್ ಎಕ್ಸಾಂಪಲ್ ಶುಕ್ರ ರೇವತಿ ನಕ್ಷತ್ರದಲ್ಲಿ ಕೂತಿದೆ, ಶುಕ್ರ ದಶ ನಡೀತಾ ಇದೆ ಅಂದ್ರೆ ಸೊ ಡೆಫಿನೆಟ್ಲಿ ನಿಮ್ಗೆ ಇದು ವರ್ಕ್ ಆಗುತ್ತೆ. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಯಾರ್ಯಾರ್ಗೆ ಸೊ ಕನ್ಯಾ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿದೆ ಸೊ ನಿಮಗಳಿಗೆ ಸ್ವಲ್ಪ ಹೆಚ್ಚು ಇಂಪ್ಯಾಕ್ಟ್ ಆಗುತ್ತೆ. ಸೊ ಫೈನಲಿ ಯಾರ್ಯಾರಿಗೆ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಮೇಷ ಲಗ್ನಕ್ಕೆ ಲಗ್ನದಿಂದ ಮೂರನೇ ಮನೆ ಅಧಿಪತಿ ಹಾಗೆ ಆರನೇ ಮನೆ ಅಧಿಪತಿ ಹೋಗ್ತಾ ಇರೋದು ಅಗೈನ್. ಸೊ ಮೂರನೇ ಮನೆ ಅಧಿಪತಿ ಆರನೇ ಮನೆ ಅಧಿಪತಿ ಆರನೇ ಮನೆಗೆ ಹೋಗ್ತಾ ಇದ್ದಾರೆ. ಖಂಡಿತ ತುಂಬಾ ದಿವಸದಿಂದ ಇದ್ದಂತಹ ನಿಮ್ದು ಲೋನ್ ರಿಲೇಟೆಡ್ ಏನಾದ್ರೂ ಪೇಪರ್ ವರ್ಕ್ ರಿಲೇಟೆಡ್ ಏನಾದ್ರೂ ಕೆಲಸ ಇತ್ತು, ಸೊ ಫಾರ್ ಎಕ್ಸಾಂಪಲ್ ಲೋನ್ಗೆ ಅಪ್ಲೈ ಮಾಡಿದ್ರಿ, ಆಗ್ಲಿಲ್ಲ, ಸೊ ಪೆಂಡಿಂಗ್ ವರ್ಕ್ಸ್ ಇದೆ, ವರ್ಕ್ ಏನು ನಡೀತಾ ಇಲ್ಲ ಅಂತ ಹೇಳಿದ್ರೆ ಈಗ ಫಟ್ ಅಂತ ಸೊ ಎಲ್ಲಿ ತನಕ ನಮ್ಗೆ ಹದಿನೈದು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ಮೂರು ತುಂಬಾನೇ ಒಳ್ಳೆ ಪೀರಿಯಡ್ ಆಫ್ ಟೈಮ್. ನವರಾತ್ರಿ ಬೇರೆ ಇದೆ, ಈಗೇನ್ ಪಿತೃಪಕ್ಷ ಬೇರೆ ಟ್ವೆಂಟಿ ಫಸ್ಟ್ ಎಂಡ್ ಆಗುತ್ತೆ, ಅದಾದ್ಮೇಲೆ ನವರಾತ್ರಿ ಶುರು ಆಗುತ್ತೆ. ಸೊ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಸೊ ಖಂಡಿತ ವೆರಿ ಗುಡ್ ಟೈಮ್ ಪ್ರತಿಯೊಬ್ರಿಗೂ. ಹೀಗ್ ತಗೊಳ್ಳಿ, ಪ್ರತಿಯೊಬ್ರಿಗೂ ಒಂದು ಗ್ರಹ ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದೆ ಅಂದ್ರೆ ಓವರ್ ಆಲ್ ಗುಡ್. ಬಟ್ ಲಗ್ನಗಳ ಪ್ರಕಾರ ಹೋದಾಗ, ರಾಶಿ ಪ್ರಕಾರ ಹೋದಾಗ ಯಾರ್ಯಾರಿಗೆ ಎಷ್ಟು ಪ್ರಮಾಣದ ಗುಡ್ ಅಂತ ತಗೊಂತೀವಿ. ಸೊ ಅದರಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿ ಇದ್ರೆ excellent, excellent means very good time ಅಂತಾನೆ ಹೇಳ್ಬಹುದು. ಸೊ ಹಾಗಾಗಿ ನಿಮ್ಗೆ ದಶಾಂಶದಲ್ಲೂ ದಶ ಚೆನ್ನಾಗಿದೆ, ನವಾಂಶದಲ್ಲೂ ಬುಧ ಒಳ್ಳೆ ಪ್ಲೇಸ್ ಅಲ್ಲಿ ಇದಾರೆ, ಎಕ್ಸಲೆಂಟ್ ಪೀರಿಯಡ್. ಇದನ್ನೇ ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ಸೊ ಮೇಷ ಲಗ್ನದವರಿಗೆ ಮೂರು ಮತ್ತು ಆರನೇ ಮನೆ ಅಧಿಪತಿ ಅಗೈನ್ ಆರನಲ್ಲೇ ಕೂತ್ಕೋತಾ ಇದ್ದಾರೆ. ಹನ್ನೆರಡನೇ ಮನೆಯಿಂದ ಆ ಕಡೆ ಶನಿಯಿಂದ ದೃಷ್ಟಿ, ಅಗೈನ್ ಬುಧನ ಒಂದು ಏಳನೇ ದೃಷ್ಟಿ ಹನ್ನೆರಡನೇ ಮನೆಯಲ್ಲಿ. ಸೊ ಟ್ರಾವೆಲಿಂಗ್ ತೋರಿಸ್ತಾ ಇದೆ ನೋಡಿ, ಸಡನ್ ಆಗಿ ಟ್ರಾವೆಲಿಂಗ್ ತೋರಿಸ್ತಾ ಇದೆ. ಯಾವ ವಿಚಾರವಾಗಿ? ಈ ಅಕ್ಟೋಬರ್ ಹದಿನೈದನೇ ತಾರೀಕಿಂದ ಮೂರನೇ ತಾರೀಕು ಒಳಗಡೆ ನೀವು ಯಾವ ಒಂದು ವಿಚಾರವಾಗಿ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಗವರ್ನಮೆಂಟ್ ರಿಲೇಟೆಡ್ ಸ್ವಲ್ಪ ಟ್ರಾವೆಲಿಂಗ್ ತೋರಿಸ್ತಾ ಇದೆ. ಅದಾದ ನಂತರ ಸೊ ಪ್ರಾಪರ್ಟಿ ರಿಲೇಟೆಡ್ ಅಥವಾ ನಿಮ್ಮ ತಾಯಿಯ ಜೊತೆ ನೀವು ಟ್ರಾವೆಲಿಂಗ್ ಹೋಗೋದು ತೋರಿಸ್ತಾ ಇದೆ. ಅದರ ಜೊತೆಗೆ ಸೊ ನಿಮಗೋಸ್ಕರನೇ ಪ್ರಾಪರ್ಟಿ ರಿಲೇಟೆಡ್ ಈ ವಿಚಾರವಾಗಿ ಒಂದು ಭೂಮಿ ವಿಚಾರವಾಗಿ ನೋಡ್ಕೊ ಬರಕ್ಕೆ ಹೋಗ್ಲಿಕ್ಕೆ ಇದು ತೋರಿಸ್ತಾ ಇದೆ. ಹಾಗಾಗಿ ಹಾಗೆ ಮೂರನೇ ಮನೆಗೆ ಸಂಬಂಧಪಟ್ಟ ಹಾಗಿರೋ ಹಾಗೆ ಬ್ಯಾಂಕ್ ರಿಲೇಟೆಡ್ ವರ್ಕ್ಸ್ ನಡೀತಾ ಇರ್ಲಿಲ್ಲ, ಪೇಪರ್ ವರ್ಕ್ ರಿಲೇಟೆಡ್ ವರ್ಕ್ ನಡೀತಾ ಇರಲಿಲ್ಲ, ಲೈಕ್ ಕರೆಂಟ್ ಅಕೌಂಟ್ ಇದೆ, ಜಾಯಿಂಟ್ ಅಕೌಂಟ್ ಇದೆ, ಸಮ್ ಚೆಕ್ ಬೌನ್ಸ್ ಆಯ್ತು, ಸಿಗ್ನೇಚರ್ ಮಿಸ್ ಮ್ಯಾಚ್ ಮಿಸ್ ಮ್ಯಾಚ್ ಆಯ್ತು, ನೇಮ್ಸ್ ಮಿಸ್ ಮ್ಯಾಚ್ ಆಯ್ತು. ಸೊ ಇದೆಲ್ಲ ಏನೇನಿದೆ ಇದೆಲ್ಲ ಈಗ ನಿಮ್ಗೆ ಫಲ ಕೊಡು. ಸಿಕ್ಸ್ ಹೌಸ್ ಸಿಕ್ಸ್ ಹೌಸ್ ನ ನಾವು ಡೈಲಿ ರುಟೀನ್ ಅಂತ ಹೇಳ್ತೀವಿ. ಯಾರ್ಯಾರು ಜಾಬ್ ರಿಲೇಟೆಡ್ ಇಂಟರ್ವ್ಯೂಸ್ ಅಟೆಂಡ್ ಮಾಡಿದೀರಾ, ಸೊ ವೇಟಿಂಗ್ ಲಿಸ್ಟ್ ಅಲ್ಲಿ ಇಟ್ಟಿದ್ರು ನಿಮ್ಮ ಒಂದು ಪ್ರೊಫೈಲ್ ನ, ಸೊ ಮೇಲ್ ರಿಪ್ಲೈ ಬಂದಿಲ್ಲ ಅಂತ ಹೇಳಿದ್ರೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ including extra package as per your ದಶ. ಹಾಗೆ ಸೊ ಕೋರ್ಟ್ ಕೇಸಲ್ಲಿ ಏನಾದ್ರು ಹೀರಿಂಗ್ ಹೋಗ್ತಾನೆ ಇದ್ದೀರಾ, ಆಪೋಸಿಟ್ ಪಾರ್ಟಿ ಬಂದಿಲ್ಲ, ಅವರು ಕೋರ್ಟ್ಗೆ ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಆ ಕಡೆಯಿಂದ ನಿಮ್ಗೆ ಒಂದು ಪಾಸಿಟಿವ್ ನೋಟು ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ತೋರಿಸ್ತಾ ಇದೆ. ವೆರಿ ಗುಡ್ ಟೈಮ್ ಅಂತಾನೆ ಹೇಳಬಹುದು. ಅದಾದ ನಂತರ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಖಾತಾ, ಪಾಣಿ, ವಂಶ ವೃಕ್ಷ ಆಗಿರಬಹುದು, ಸಮ್ ಡಾಕ್ಯುಮೆಂಟ್ಸ್ ವರ್ಕ್ ಪೆಂಡಿಂಗ್ ಇದೆ, ಸೊ ಲಾಯರ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದ್ರೆ ಎಕ್ಸಲೆಂಟ್ ಟೈಮ್ ಇದೆ ನೋಡಿ ಯಾರಿಗೆ, ಮೇಷ ಲಗ್ನದವ್ರಿಗೆ. ಸೊ ವೆರಿ ಗುಡ್ ಟೈಮ್ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ. ಟ್ರಾವೆಲಿಂಗ್ ಬಿಸ್ನೆಸ್ ಯಾರಾದ್ರೂ ಮಾಡ್ತಾ ಇದ್ದೀರಾ, ಮೇಷ ಲಗ್ನದವ್ರು ನೀವೇನಾದ್ರೂ ಹಾಗಿದ್ರೆ ಟ್ರಾವೆಲಿಂಗ್ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮಗೆ ಮಾತ್ರ ಸಡನ್ ಆಗಿ ಟ್ಯಾಕ್ಸ್ ರಿಲೇಟೆಡ್ ಇಶ್ಯೂ ಒಂದೇ ಒಂದು ನೆಗೆಟಿವ್ ಇದೆ ನೋಡಿ, tax related. Because sixth house ಅಲ್ಲಿ ಬುಧ ಉಚ್ಚ, ಸ್ವಂತ ಮನೆ ನಿಜ, ಆದ್ರೆ ಇಲ್ಲಿ ಶನಿಯಿಂದ ಆಸ್ಪೆಕ್ಟ್ ಟ್ವೆಲ್ತ್ ಹೌಸ್ ಇಂದ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಯಾವ್ದೋ ಓಲ್ಡ್ ವೆಹಿಕಲ್ ಅಥವಾ ಓಲ್ಡ್ ಕೇಸು, ಯಾವ್ದೋ ಹಳೆ ಕೇಸ್ ಯಾವಾಗ್ಲೂ ನೀವು ಟ್ರಾವೆಲ್ ಬಿಸ್ನೆಸ್ ಅಥವಾ ನಿಮ್ದೇ ನೀವು ಗಾಡಿ ಆಕ್ಸಿಡೆಂಟ್ ಈ ಹಿಂದೆ ಯಾವಾಗೋ ಎರಡ್ ಮೂರು ವರ್ಷ ಹಿಂದೆ ಮಾಡಿರೋದು, ಈಗ ಇಲ್ಲಿ ನಿಮ್ಗೆ ಅದು ಅರೈಸ್ ಆಗಿ ಒಂದು ನೋಟಿಸ್ ಬರುವಂತಹ ಸಾಧ್ಯತೆ ಇದೆ. ಅದನ್ನ ಸ್ವಲ್ಪ ನೀವು ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋ ಟೈಮ್ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ನರ್ವ್ಸ್ ರಿಲೇಟೆಡ್ ಪ್ರಾಬ್ಲಮ್ ಯಾರಿಗಾದ್ರೂ ಇತ್ತು ಅಥವಾ ಟ್ರೀಟ್ಮೆಂಟ್ ತಗೊಂತಾ ಇದ್ದೀರಾ ಬೇಬಿ ಕನ್ಸೀವ್ ಆಗ್ಲಿಕ್ಕೆ, ಸೊ I V F ಹೋಗ್ಲಿಕ್ಕೆ, ಸೊ ಈ ತರ ಯಾರಿಗಾದ್ರೂ ಇತ್ತು ಅಂತ ಹೇಳಿದ್ರೆ, ಸ್ಕಿನ್ ರಿಲೇಟೆಡ್ ಇತ್ತು ಅಂದ್ರೆ ನಿಮಗೆ ಇಲ್ಲಿ ಒಳ್ಳೆ ರಿಸಲ್ಟ್ ಈಗ ತೋರಿಸ್ತಾ ಇದೆ, ಸಕ್ಸಸ್ ಆಗುತ್ತೆ. ಹೋಮಿಯೋಪತಿ ಯಾರಾದ್ರೂ ತಗೊಂತಾ ಇದ್ದೀರಾ, ಸೊ ನ್ಯೂಟ್ರಿಷನ್ಸ್ ಫುಡ್ ಯಾರಾದ್ರೂ ತಗೊಂತಾ ಇದ್ದೀರಾ ಅಂದ್ರೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮ್ ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತೆ. So good time. Sixth house is bad, but Mercury sixth house is good. Condition apply. Sixth house ಎಲ್ಲದಕ್ಕೂ ಬ್ಯಾಡ್ ಅಲ್ಲ. ಹಾಗೆ ನಿಮಗೂ ಮತ್ತೆ ನಿಮ್ಮ ತಂದೆಗೂ ವಾದ ವಿವಾದಗಳು ನಡೀತಾ ಇತ್ತು ಈ ಹಿಂದೆಯಿಂದ. ಸೊ ಅವ್ರು ಸಿಗ್ನೇಚರ್ ಹಾಕಲ್ಲ ಅನ್ನೋದು, ನೀವು ಹಾಕಿ ಅನ್ನೋದು, ಪ್ರಾಪರ್ಟಿ ಅವ್ರು ಸೇಲ್ ಮಾಡಲ್ಲ ಅನ್ನೋದು, ನೀವು ಸೇಲ್ ಮಾಡಿ ಅನ್ನೋದು, ಅಥವಾ ಅವ್ರ ಹೆಸರಲ್ಲಿ ಲೋನು ಅವ್ರ ಸಿಗ್ನೇಚರ್ ಹಾಕೋದಿಲ್ಲ ಅನ್ನೋದು, ಈ ಜಾಯಿಂಟ್ ಪ್ರಾಪರ್ಟೀಸ್ ಎಲ್ಲ. ಸೊ ಈಗ ಅದು ಸೆಟಲ್ ಆಗುತ್ತೆ, ಕ್ಲಿಯರ್ ಆಗುತ್ತೆ ನೋಡಿ. ಗುಡ್ ಟೈಮ್ ಮೇಷ ಲಗ್ನದವರಿಗೆ. ನೆಕ್ಸ್ಟ್ ವೃಷಭ ಲಗ್ನದವರಿಗೆ ಅಂತೂ ತುಂಬಾನೇ ಒಳ್ಳೆ ಸಮಯ. ಬಟ್ ರೂಲ್ ಏನು, ಮರ್ಕ್ಯುರಿ ದಶಾ ಭುಕ್ತಿ ಅಂತರ್ಭುಕ್ತಿ ಇದ್ರೆ ಮಾತ್ರ, ಇಲ್ಲ ಅಂದ್ರೂ ಒಳ್ಳೆ ಟೈಮ್. ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ದಶದ ಮೇಲೆ ಡಿಪೆಂಡ್ ಆಗಿರುತ್ತೆ ಹೇಗಿರುತ್ತೆ ಅಂತ ಹೇಳಿ. ಸಿ ಫಾರ್ ಎಕ್ಸಾಂಪಲ್ ಒಬ್ರಿಗೆ ಒಂದು ಕ್ಲಾಸಲ್ಲಿ ಇರ್ತೀರಾ, ನೈಂಟಿ ಪರ್ಸೆಂಟ್ ಒಬ್ರಿಗೆ ಬಂದಿರುತ್ತೆ, ನೈಂಟಿ ಒನ್ ನೈಂಟಿ ಟೂ ಬಂದಿರುತ್ತೆ. ನೈಂಟಿ ಪರ್ಸೆಂಟ್ ಬಂದಿರೋನ್ಗೆ ಮೀಡಿಯಂ ದಶ ಇರಬಹುದು ಅಥವಾ ಗುಡ್ ದಶ ಇರಬಹುದು. ನೈಂಟಿ ನೈನ್ ಪರ್ಸೆಂಟ್ ಬಂದಿರೋನ್ಗೆ ಎಕ್ಸಲೆಂಟ್ ದಶ ಇರುತ್ತೆ. ಟ್ರಾನ್ಸಿಟ್ ಅಲ್ಲೂ ದಶ ವೆರಿ ಗುಡ್ ಅಂದಾಗ ಅದು ಪರ್ಸೆಂಟೇಜ್ ಜಾಸ್ತಿ ಬರುತ್ತೆ. ನಾವು ಎಕ್ಸಾಮ್ ಬರೆಯೋದಕ್ಕಿಂತ ನಮ್ಗೆ ರಿಸಲ್ಟ್ ಬರುವಂತಹ ಟೈಮ್ ತುಂಬಾನೇ ಮುಖ್ಯ ಆಗುತ್ತೆ. ಎಕ್ಸಾಮ್ ಅಲ್ಲಿ ನೀವು ಏನೇ ಬರ್ದಿದ್ರು ಟೈಮ್ ಇಲ್ಲಿ ಬಾಡಿದಾಗ ರಿಸಲ್ಟ್ ವೇರಿಯೇಷನ್ ಕಮ್ಮಿ ಆಗುತ್ತೆ. ಸೊ ಆ ತರ ನೀವು ತಗೊಳ್ಳಿ. ಫೈನ್. ಎರಡನೇ ಮನೆ ಅಧಿಪತಿ ಮತ್ತೆ ಐದನೇ ಮನೆ ಅಧಿಪತಿ ಐದನೇ ಮನೆಯಲ್ಲೇ ಕೂತ್ಕೋತಾ ಇರೋದ್ರಿಂದ ವೃಷಭ ಲಗ್ನದವರಿಗೆ ಹೇಳಿ ಮಾಡಿಸಿದಂತಹ ಸಮಯ. ಯಾವ ವಿಚಾರವಾಗಿ? ಕುಟುಂಬದ ವಿಚಾರವಾಗಿ, ಎಸ್ಪೆಷಲಿ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ, ಮಕ್ಕಳ ವಿಚಾರದಲ್ಲಿ ಹ್ಯಾಪಿನೆಸ್, ಖುಷಿ, ನೆಮ್ಮದಿ, ಹಣಕಾಸಿನ ಒಂದು ಯಾವ್ದೋ ಬಿಸ್ನೆಸ್ ಸ್ಟಕ್ ಆಗಿತ್ತು, ಈಗ ಫ್ಲೋ ಸ್ಟಾರ್ಟ್ ಆಗುತ್ತೆ ನೋಡಿ. ಅದಾದ ನಂತರ ಡೆಂಟಲ್ ಇಶ್ಯೂಸ್ ಯಾರಿಗಾದ್ರೂ ಇತ್ತು, ಸೊ ಟ್ರೀಟ್ಮೆಂಟ್ ತಗೊಂತಾನೆ ಇದ್ವಿ, ನರ್ವ್ಸ್ ಅಗೇನ್ ಮರ್ಕ್ಯುರಿ ನರ್ವ್ಸ್ಗೆ ಕಾರಕ, ಸೊ ಅದು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಸಕ್ಸಸ್ ಆಗುತ್ತೆ. ಈಗ ಹೋಗೋ ಆಪರೇಷನ್ಸ್ ಆಗಿರಬಹುದು ಅಥವಾ ಟ್ರೀಟ್ಮೆಂಟ್ ಸಕ್ಸಸ್ ಆಗುತ್ತೆ. ನೆಕ್ಸ್ಟ್ ಮಕ್ಕಳಿಂದ ಒಳ್ಳೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಅಂತ ತೋರಿಸ್ತಾ ಇದೆ. ನೆಕ್ಸ್ಟ್ ಸೆಕೆಂಡ್ ಹೌಸ್ ಅಲ್ಲಿ ಜುಪಿಟರ್ ಬೇರೆ ಇರೋದ್ರಿಂದ ವಿಪರೀತ ಖರ್ಚಿರುತ್ತೆ. ಸೊ ಎಷ್ಟೇ ಖರ್ಚಾದ್ರೂ ಒಂದ್ ಸೈಡ್ ಖರ್ಚಾದ್ರೂ ಇನ್ ಇನ್ನೊಂದ್ ಸೈಡ್ ಇನ್ಕಮ್ ಬರ್ಬೇಕು. ಹಾಗಾಗಿ ಡ್ಯೂಯಲ್ ಇನ್ಕಮ್ ತೋರಿಸ್ತಾ ಇದೆ. Maybe you will start something new ಅಂತ ತೋರಿಸ್ತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಗೌರ್ಮೆಂಟ್ ಇಂದ ಯಾರಿಗಾದ್ರೂ ಲೋನ್ಸ್ ಬರಬೇಕಾಗಿತ್ತು, ಪೆಂಡಿಂಗ್ ಇತ್ತು, ಅಥವಾ ಗೌರ್ಮೆಂಟ್ ರಿಲೇಟೆಡ್ ವರ್ಕ್ಸ್ ಪೆಂಡಿಂಗ್ ಇತ್ತು, ಸಮ್ ಬಿಲ್ಡರ್ಸ್ ಆಗಿರಬಹುದು, ರಿಯಲ್ ಎಸ್ಟೇಟರ್ ಆಗಿರಬಹುದು, ಇವ್ರುಗಳಿಗೆಲ್ಲ ತುಂಬಾ ಕ್ಯಾಶ್ ಹೋಲ್ಡ್ ಆಗಿದೆ ಅಂತ ಹೇಳಿದ್ರೆ ಈಗ ರಿಲೀಫ್ ಆಗುತ್ತೆ ನೋಡಿ, ಫಂಡ್ ರಿಲೀಸ್ ಆಗುತ್ತೆ ಅಥವಾ ಫಂಡ್ ಬರುತ್ತೆ. ನೆಕ್ಸ್ಟ್ ಅದಾದ ನಂತರ ಸ್ಪೋರ್ಟ್ಸ್ ಅಲ್ಲಿರೋರಿಗೆ very good. Again fifth house ನ ನಾವು ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ಹೇಳ್ತೀವಿ. ಅಗೈನ್ ಪಿತೃಪಕ್ಷ ಬೇರೆ ನಡೀತಾ ಇದೆ. ಸೊ ಖಂಡಿತ ನಿಮ್ಮ ಪಿತೃಗಳಿಗೆ ಅಥವಾ ಯಾವುದಾದರೂ ಮಗು ನಿಮ್ಮ ಮನೆಯಲ್ಲಿ ಅಲ್ಪಾಯುಷ ಆಗಿ ಡೆತ್ ಆಗಿದ್ರೆ ಅವರ ಹೆಸರಲ್ಲಿ ಪಿಂಡ ಪ್ರದಾನ ಅಥವಾ ಸೊ ಅನ್ನದಾನವನ್ನ ಮಾಡಿ. ನಿಮ್ಮ ಸಿಸ್ಟರ್ಸ್ ಆಗಿರಬಹುದು, ಇವ್ರು ಯಾರಾದ್ರೂ. ಸೊ ಸಿಕ್ಸ್ಟೀನ್ ಏಜ್ ಇಂದ ಒಳಗಡೆ ಡೆತ್ ಆಗಿದ್ರೆ ಅಂತಹ ಅವ್ರಿಗೆ ನೀವು ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಪಿಂಡ ಪ್ರದಾನವನ್ನ ಮಾಡಿ, ಫುಡ್ನ ಡೊನೇಟ್ ಮಾಡಿ. ಸೊ ವೆರಿ ಗುಡ್ ಟೈಮ್ ಈ ವಿಚಾರವಾಗಿ. ಎರಡನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿ. ಸೊ ಖಂಡಿತ ಯಾವುದಾದ್ರೂ ದೇವಿಯ ಮಂತ್ರ ಸಾಧನೆ ಮಾಡ್ತಾ ಇದ್ದೀರಾ, ಎಸ್ಪೆಷಲಿ ಮರ್ಕ್ಯುರಿಗೆ ಸಂಬಂಧಪಟ್ಟ ಹಾಗೆ, ಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ, ವಿಷ್ಣುಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಹರಕೆ ಇತ್ತು, ಇದೆಲ್ಲ ಪೆಂಡಿಂಗ್ ಇತ್ತು, ಪೂಜೆ ಮಾಡ್ತಿದ್ದೀರಾ, ಅಥವಾ ಮನೆಯಲ್ಲಿ ಆ ಸೊ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೀರಾ, ಸೊ ತುಂಬಾನೇ ಒಳ್ಳೇದಾಗುತ್ತೆ ನೋಡಿ ಯಾರಿಗೆ, ವೃಷಭ ಲಗ್ನದವ್ರಿಗೆ. ಹಾಗೆ ಯಾರಾದ್ರೂ ಏಕಾದಶಿ ವ್ರತ ಮಾಡ್ತಾ ಇದ್ದೀರಾ ಅಥವಾ ಸತ್ಯನಾರಾಯಣ ಕತೆ ಅಥವಾ ವ್ರತನ ಈ ಮಂತಲ್ಲಿ ನಿಮ್ಮ ಮನೇಲಿ ಮಾಡಿಸ್ತಿದ್ದೀರಾ ಅಂದ್ರೆ ನಿಮ್ಗೆ ತುಂಬಾ ಚೆನ್ನಾಗಿದೆ. ಪಿತೃಪಕ್ಷ ಮುಗಿದ ನಂತರ ಮಾಡಿಸಬಹುದು. Very good period of time. So energy ಜಾಸ್ತಿ ಆಗುತ್ತೆ, ಲಕ್ ಪಟ್ ಅಂತ ಆಕ್ಟಿವೇಟ್ ಆಗುತ್ತೆ, ರಿಸಲ್ಟ್ ಬೇಗ ಕೊಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಮಿಥುನ ಲಗ್ನದವರಿಗೆ ಮಿಥುನ ಲಗ್ನದವರಿಗೆ ಲಗ್ನಾಧಿಪತಿ ಚತುರ್ಥ ಭಾವದಲ್ಲಿ ಈ ವಿಚಾರ ಗುಡ್. ಕೇಂದ್ರದಲ್ಲಿ ಲಗ್ನಾಧಿಪತಿ good, but fourth house Mercury is not good. But ಇದು ಇದು ಓನ್ ಹೌಸ್ ಅಲ್ಲಿ. ಸೊ ಇವ್ರಿಗೆ ಮರ್ಕ್ಯುರಿ ವಿಚಾರದಲ್ಲಿ ಏಯ್ಟಿ ಪರ್ಸೆಂಟ್ ಗುಡ್ ಇದೆ, ಟ್ವೆಂಟಿ ಪರ್ಸೆಂಟ್ ಬ್ಯಾಡ್ ಇದೆ. ಈ ಟ್ವೆಂಟಿ ಪರ್ಸೆಂಟ್ ಬ್ಯಾಡ್ ನ ಫಸ್ಟ್ ತಗೊಂತೀನಿ, ಏನೇನಿರಬಹುದು ಅಂತ ಹೇಳಿ. ಸೊ ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ ಓವರ್ ಎಮೋಷನಲ್ ಆಗೋದು ತಾಯಿಯ ವಿಚಾರದಲ್ಲಿ, ಅಥವಾ ತಾಯಿಗೆ ಆರೋಗ್ಯದ ಸಮಸ್ಯೆ, ಅಥವಾ ತಾಯಿಗೆ ಸಣ್ಣ ಪುಟ್ಟ ಸೊ ಹೆಲ್ತ್ ಇಶ್ಯೂಸ್ ತೋರಿಸ್ತಾ ಇದೆ. ಇದೇನೆ ಟ್ವೆಂಟಿ ಪರ್ಸೆಂಟ್ ಮೈನಸ್. ಅದ್ರ ಜೊತೆಗೆ ನಿಮ್ದು ವೆಹಿಕಲ್ ಡಾಕ್ಯುಮೆಂಟ್ಸ್ ಎಲ್ಲೋ ಮಿಸ್ ಮಾಡಿರ್ತೀರಾ, ಲೈಸೆನ್ಸ್ ಆಗಿರಬಹುದು ಅಥವಾ ಬಿಲ್ ಪೇಮೆಂಟ್ಗಳಾಗಿರಬಹುದು, ಸೊ ಸ್ಕ್ರೀನ್ ಶಾಟ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಸಮಥಿಂಗ್ ಎಲ್ಲೋ ಮಿಸ್ ಮಾಡಿರ್ತೀರಾ, ಹಾಗಾಗಿ ನೋಡಿ. ಅಂಡ್ ಆಲ್ ಗ್ಯಾಜೆಟ್ಸ್ ಪಾಸ್ವರ್ಡ್ಗಳಾಗಿರ್ಬಹುದು ಅಥವಾ ಇಮೇಲ್ ಐಡಿಸ್ ಆಗಿರಬಹುದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಬ್ಲಮ್ ಆಗಿರುತ್ತೆ. ಸೊ ಹಾಗಾಗಿ ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಅದಾದ ನಂತರ ನಿಮ್ಮ ಸಿಬ್ಲಿಂಗ್ಸ್ಗೂ ನಿಮ್ಗೂ ಏನಾದ್ರೂ ಈ ಹಿಂದೆ ವಾದ ವಿವಾದಗಳು, ಅವ್ರಿಗೆ ನೀವು ಹಣ ಕೊಟ್ಟಿರೋದು, ನಿಮ್ಗೆ ಅವರು ಹಣ ಕೊಟ್ಟಿರೋದು, ಇದರಲ್ಲಿ ಏನಾದ್ರೂ ಒಂದು ಗೊಂದಲ ಇತ್ತು, ಮೂರನೇ ಮನೆ ಕೇತು ಬೇರೆ ಇರೋದ್ರಿಂದ ಇಲ್ಲಿ ರಿಲೀಫ್ ಆಗುತ್ತೆ ನೋಡಿ. ಅಗೈನ್ ವೆಹಿಕಲ್ ಯೋಗ ಕೂಡ ತೋರಿಸ್ತಾ ಇದೆ. But usually Mercury is not ಕಾರಕ ಫಾರ್ ವೆಹಿಕಲ್, ಆದ್ರೆ ಅವನು ಚಿತ್ತಾ ನಕ್ಷತ್ರಕ್ಕೆ ಬಂದಾಗ, ಸೊ ಕನ್ಯಾ ರಾಶಿಯಲ್ಲಿ ಎಷ್ಟು ನಕ್ಷತ್ರಗಳಿವೆ, ಮೂರ್ ನಕ್ಷತ್ರಗಳಿವೆ. ಸೊ ಹಾಗಾಗಿ ಚಿತ್ತಾ ನಕ್ಷತ್ರಕ್ಕೆ ಬಂದಾಗ ನಿಮ್ಗೆ ಭೂಮಿ ಯೋಗ ಕೂಡ ಪ್ರಾಪ್ತಿ ಆಗುತ್ತೆ. Because ಕುಜ ಕೂಡ ಇನ್ನೇನ್ ಮೂವ್ ಆಗ್ ಆಲ್ರೆಡಿ ಮೂವ್ ಆಗಿದ್ದಾರೆ ಹದಿಮೂರನೇ ತಾರೀಕಿಗೆ. ಸೊ ಹಾಗಾಗಿ ಅದೊಂದು ಒಳ್ಳೆಯ ವಿಚಾರವಾಗಿದೆ. ಬಟ್ ಲಗ್ನಾಧಿಪತಿ ಫೋರ್ತ್ ಹೌಸ್ ಅಲ್ಲಿ Mercury fourth house is not good, twenty percent ಬಿಟ್ರೆ ಏಯ್ಟಿ ಪರ್ಸೆಂಟ್ ನಿಮ್ಗೆ ಗುಡ್ ಇದೆ. ಎಜುಕೇಶನ್ ಅಲ್ಲಿ ಸಡನ್ ಆಗಿ ನೇಮು ಫೇಮು ಪಬ್ಲಿಕ್ ಅಲ್ಲಿ ಆ ಕಡೆ ಸ್ಯಾಟರ್ನ್ ಇಂದ ಆಸ್ಪೆಕ್ಟ್ ಹಾಕಿದೀರಾ, ಸಡನ್ ಮನಿ ಬರ್ತಾ ಇದೆ ನೋಡಿ, ಎಲ್ಲಿಂದ, ಗೌರ್ಮೆಂಟ್ ಕಡೆಯಿಂದ. ಸೊ ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. So builders, real estaters, constructors, so ಹೊಸದಾಗಿ ಏನಾದ್ರು ಕನ್ಸ್ಟ್ರಕ್ಷನ್ಗೆ ಅಗ್ರಿಮೆಂಟ್ಗಳು ಹಾಕೋಬೇಕು ಅಥವಾ ಪೇಮೆಂಟ್ಗಳು ಮಾಡಬೇಕು, ಸೊ ಇದು ಒಳ್ಳೆ ಟೈಮ್. ಸೊ ಹಾಗಾಗಿ ವೆರಿ ಗುಡ್ ಟೈಮ್. ನೆಕ್ಸ್ಟ್ ಕರ್ಕಾಟಕ ಲಗ್ನಕ್ಕೆ ಬರೋಣ. ಕರ್ಕಾಟಕ ಲಗ್ನಕ್ಕೆ ನಿಮ್ಗೆ ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಕೂತ್ಕೋತಾ ಇರೋದಲ್ಲಿ ಮೂರನೇ ಮನೆಯಲ್ಲಿ. ಸೊ ಹಾಗಾಗಿ ಮೂರನೇ ಮನೆ ಬುಧ is very good. ಯಾರ್ಯಾರು ಟೀಚಿಂಗ್ ಅಲ್ಲಿ ಇದ್ದೀರಾ, ಸ್ಪಿರಿಚುಯಾಲಿಟಿನಲ್ಲಿ ಇದ್ದೀರಾ, ಮೀಡಿಯಾದಲ್ಲಿ ಇದ್ದೀರಾ, ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ನ್ಯೂಸ್ ರಿಪೋರ್ಟರ್ ಆಗಿದ್ದೀರಾ, ಬರಹಗಾರರಾಗಿದ್ದೀರಾ, ಸೊ ಟೀಚರ್ಸ್ ಆಗಿದ್ದೀರಾ, ಲಾಯರ್ಸ್ ಆಗಿದ್ದೀರಾ, ಸೊ ಈ ಮಂತ್ ಜಾಕ್ಪಾಟ್ ಟೈಮ್ ಅಂತಾನೆ ಹೇಳ್ಬಹುದು. ಲಾಟ್ ಆಫ್ ಆಪರ್ಚುನಿಟೀಸ್ ಬರುತ್ತೆ. ನಿಮ್ದು ಮರ್ಕ್ಯುರಿ ದಶ ಏನಾದ್ರು ಇದ್ರೆ ಅದರ ಜೊತೆಗೆ ಸ್ಕಿನ್ಗೆ ಕಾರಕ ಕೂಡ ಮರ್ಕ್ಯುರಿನೇ. ಸೊ ನಿಮ್ಮ ಹನ್ನೆರಡನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಪಾದಗಳಲ್ಲಿ ಕೆರೆತ, ಪಾದಗಳಲ್ಲಿ ಉರಿ, ಸ್ಕಿನ್ ಅಲರ್ಜಿಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಗಂಟಲಿಗೆ ಸಂಬಂಧಪಟ್ಟ ಹಾಗೆ ಕೆಲವರಿಗೆ ಥೈರಾಯ್ಡ್, ಸೊ ಟ್ವೆಲ್ತ್ ಹೌಸ್ ಅಲ್ಲಿ ಜುಪಿಟರ್ ಬೇರೆ ಇದ್ದಾರೆ. ಸೊ ಹಾಗಾಗಿ ಯಾರಿಗಾದ್ರೂ ಥೈರಾಯ್ಡ್ ರಿಲೇಟೆಡ್ ಇತ್ತು, ಎಂ ಜಿ ಸೊ ಮೆಡಿಸಿನ್ ಜಾಸ್ತಿ ತಗೋತಿದ್ದೀರಾ ಅಂದ್ರೆ ಇದರಿಂದ ಕೂಡ ನಿಮ್ಗೆ ಲಾಭ ಸಿಗ್ತಾ ಇದೆ. ಅಗೇನ್ ಇವರು ನಿಮ್ಗೆ ಒಂಬತ್ತನೇ, ನೀವು ಒಂಬತ್ತನೇ ಮನೆ ಮೇಲೆ ದೃಷ್ಟಿ, ಒಂಬತ್ತನೇ ಮನೆ ಶನಿಯಿಂದ ಆಸ್ಪೆಕ್ಟ್ ಹಾಕಿರೋದ್ರಿಂದ ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಡೆಫಿನೆಟ್ಲಿ ಕೆಲಸ ಜಾಸ್ತಿ ಆದಾಗ ಹಾರ್ಡ್ ವರ್ಕ್ ಜಾಸ್ತಿನೇ ಇರುತ್ತಲ್ವಾ? ಎಸ್ಪೆಷಲಿ ಲಾಯರ್ಸು, ಜಡ್ಜ್, ಟೀಚರ್ಸ್ ಇವ್ರು ಯಾರಾದ್ರೂ ಇದ್ದೀರಾ ಅಂತ ಹೇಳಿದ್ರೆ ಸೊ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ತುಂಬಾನೇ ಕ್ಲೈಂಟ್ಸ್ ಬರ್ತಾರೆ ನೋಡಿ, ತುಂಬಾ ಅಂದ್ರೆ ತುಂಬಾ ಕ್ಲೈಂಟ್ಸ್, ನಿಮ್ಗೆ ಟೈಮೇ ಸಾಕಾಗೋದಿಲ್ಲ. ಸೊ ಆ ತರ ಹೆಚ್ಚು ಕ್ಲೈಂಟ್ಸ್ ಬರ್ತಾರೆ. So winning over the enemies and Mercury third house, so definitely communication, that smooth communication, excellent communication ಅಂತಾನೆ ಹೇಳಬಹುದು. ನಿಮ್ಮ ಮಾತಿಂದ ನಿಮ್ಗೆ ಹಣದ ಹರಿವು ಹೆಚ್ಚಾಗುತ್ತೆ. ಅದರ ಜೊತೆಗೆ ನೇಮ್ ಫೇಮ್ ಜಾಸ್ತಿ ಆಗುತ್ತೆ. ನಿಮ್ಮ ಮಕ್ಕಳಿಂದ ನಿಮ್ಗೆ ಹ್ಯಾಪಿನೆಸ್ ಹೆಚ್ಚು ತೋರಿಸ್ತಾ ಇದೆ. Mercury is the Karaka for kids. ಹಾಗೆ ನಿಮ್ಮ ಅಕ್ಕಪಕ್ಕದ ಫ್ರೆಂಡ್ಸ್ ನಿಮ್ಮನ್ನ ಹೊಗಳಲಿಕ್ಕೆ ಶುರು ಮಾಡ್ತಾರೆ, ಅಥವಾ ನೀವೇನೋ ಗೈಡ್ ಮಾಡಿರ್ತೀರಾ, ನೀವೇನೋ ಒಳ್ಳೇದ್ ಮಾಡಿರ್ತೀರಾ, ಸೊ ಆ ಒಂದು ಒಳ್ಳೆತನವನ್ನ ನಿಮ್ಗೆ ಅಪ್ರಿಸಿಯೇಷನ್ ಸಿಗುತ್ತೆ. And third house is the house of stars. ಈ ಪೊಲೀಸ್ ಇವರೆಲ್ಲ ಹಾಕೊಂಡಿರ್ತಾರೆ ನೋಡಿ ಸ್ಟಾರ್ಸ್, ಶೋಲ್ಡರ್ ಮೇಲೆ ಸ್ಟಾರ್ಸ್. ಅದಕ್ಕೆ ಮೂರನೇ ಮನೆ ದಶ ಬಂದಾಗ ಹೆವಿ ಹಾರ್ಡ್ ವರ್ಕ್, ಏನಕ್ಕೆ ಆ ಸ್ಟಾರ್ಸ್ಗೋಸ್ಕರನೇ. ಸೊ ಸಡನ್ ಆಗಿ ಆ, ನಿಮ್ದು ಆ, ಒಂದು ಒಳ್ಳೆ ವಿಚಾರವಾಗಿ ನಿಮ್ಗೆ ಹೆಗ್ಗಳಿಕೆ, ಹೆಸರು, ಕೀರ್ತಿ, ಪ್ರತಿಷ್ಠೆ ಬರುವಂತಹ ಸಾಧ್ಯತೆ. ಆಲ್ರೆಡಿ ನೀವು ತುಂಬಾ ನೊಂದೋಗಿದ್ದೀರಾ. Ninth house Saturn retro, eighth house Rahu, ಗ್ರಹಣ ಬೇರೆ ನಿಮ್ಮ ಒಂದು ಅಷ್ಟಮದಲ್ಲೇ ನಡೀತು ನಿಮ್ಮ ಲಗ್ನಾಧಿಪತಿ ಜೊತೆ. ಸೊ ತಲೆ ಕೆಡ್ಸ್ಕೋಬೇಡಿ, ಗ್ರಹಣದಿಂದ ಎಲ್ಲರಿಗೂ ಕೆಟ್ಟದಿಲ್ಲ, ಕೆಲವರಿಗೆ ಪ್ಲಸ್ ಕೂಡ ಇರುತ್ತೆ, ದಶದ ಮೇಲೆ ಡಿಪೆಂಡ್. ನಿಮ್ ಕೇಸಲ್ಲಿ ವೆರಿ ಗುಡ್ ಟೈಮ್ ಅಂತ ಹೇಳ್ಬೋದು. ಸೊ ಸ್ಟಾರ್ಟ್ ಅಪ್ ಆಗಿ, ಸೊ ಮಂತ್ರಸಿದ್ಧಿ ಏನಾದ್ರು ಮಾಡ್ತಾ ಇದ್ದೀರಾ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ, ಸೊ ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಇದ್ದೀರಾ, ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮ್ ತುಂಬಾ ಚೆನ್ನಾಗಿದೆ. So you can move on. And fund ಕೂಡ, ಫೈನಾನ್ಸ್ ಕೂಡ ತೋರಿಸ್ತಾ ಇದೆ, because ಅಲ್ಲಿ ಸೂರ್ಯನ ನಕ್ಷತ್ರ ಕೂಡ ಇರೋದ್ರಿಂದ ಸೆಕೆಂಡ್ ಲಾರ್ಡ್ ನಿಮ್ಮ ನಕ್ಷತ್ರ. ಸೊ ಅಗೈನ್ ನಿಮ್ಮ ಪಿತೃಗಳಿಂದ ಆಶೀರ್ವಾದ ಸಿಗ್ತಾ ಇದೆ. ಪು ಯಾರು ಕರ್ಕಾಟಕ ರಾಶಿ ಅಥವಾ ಲಗ್ನದವರು ಇದ್ದೀರಾ, ಈ ಮಂತ್ ಅಲ್ಲಿ ತುಂಬಾ ಪ್ರೇ ಮಾಡ್ಕೊಳ್ಳಿ. ಸೊ ಬ್ಲೆಸ್ಸಿಂಗ್ಸ್ ಅಂತೂ ಡೆಫಿನೆಟ್ ಆಗಿ ಸಿಗುತ್ತೆ. ನಿಮ್ ಜಾತಕದಲ್ಲಿ ರಾಹು ಪೊಸಿಷನ್ ನೋಡಿ, ರಾಹು ಕೇತುದು ಪಿತೃದೋಷ ಏನಾದ್ರು ಇದೆ ಅಂದ್ರೆ just ask sorry for them. So ಗೊತ್ತೋ ಗೊತ್ತಿಲ್ಲದೆ ಏನೋ ಘಟನೆಗಳು ನಡೆದಿರುತ್ತೆ, ಸಾರಿ ಕೇಳ್ಕೊಳ್ಳಿ. ಫುಡ್ ಡೊನೇಟ್ ಮಾಡಿ, ಫುಡ್ಡೇ ಹೈಯೆಸ್ಟ್ ಡೊನೇಟ್ ಮಾಡೋಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. Very good, very very good. So ತುಂಬಾ ಚೆನ್ನಾಗಿದೆ. ಹಾಗಾಗಿ ಕೆಲವರು ಡೈಮಂಡ್ ಪರ್ಚೇಸ್ ಮಾಡೋದು ತೋರಿಸ್ತಾ ಇದೆ ಕರ್ಕಾಟಕ ಲಗ್ನದವರು, because ಇನ್ನೇ ಶುಕ್ರ ಕೂಡ. ಸಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಹದಿನೈದನೇ ತಾರೀಕು ಆ ಬೆಳಗ್ಗೆ ಹತ್ತು ಗಂಟೆಗೆ ಬುಧ ಬುಧ ಟ್ರಾನ್ಸಿಟ್ ಆಗ್ತಾರೆ. ಸೊ ಅದಾದ ನಂತರ ರಾತ್ರಿ ಹನ್ನೆರಡು ಗಂಟೆಗೆ, ಅಂದ್ರೆ ಮ್ಯಾಕ್ಸಿಮಮ್ ಹನ್ನೊಂದು ಮುಕ್ಕಾಲು ಆಗುತ್ತೆ, ಶುಕ್ರ ಕೂಡ ಟ್ರಾನ್ಸಿಟ್ ಆಗ್ತಾರೆ. ಶುಕ್ರ ನೀಚ ನಿಜ, ಬಟ್ ಥರ್ಡ್ ಹೌಸ್ ಅಲ್ವಾ? ಸೊ ಇಬ್ರು ಇಲ್ಲಿ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿ ಬೇರೆ ಆಗುತ್ತೆ. ಕರ್ಕಾಟಕ ರಾಶಿ ಅಥವಾ ಲಗ್ನದವರು ಕಾಸು ಇಲ್ಲ ಅಂದ್ರೂ ಪರವಾಗಿಲ್ಲ, ಅದು ಹೇಗೋ ಒಣಗುಡುತ್ತೆ ನಿಮ್ಗೆ. ಕಾಸಿದ್ರು ಓಕೆ, ಆಲ್ರೆಡಿ ಫಿಕ್ಸ್ ಆಗಿದ್ರು ಓಕೆ. ಡೈಮಂಡ್ ತೋರಿಸ್ತಾ ಇದೆ ನೋಡಿ. ಯಾರಾದ್ರೂ ಪರ್ಚೇಸ್ ಮಾಡ್ತಾ ವಿಡಿಯೋ ನೋಡೋರು ಕೆಳಗೆ ಕಮೆಂಟ್ ಹಾಕಿ, ಪರ್ಚೇಸ್ ಮಾಡೋದು ನಿಮ್ಗೋಸ್ಕರ ಅಥವಾ ನಿಮ್ಮ ಮಕ್ಕಳಿಗೋಸ್ಕರ ಅಥವಾ ನಿಮ್ಮ ಸಿಬ್ಲಿಂಗ್ಸ್ಗೋಸ್ಕರ, ಯಾರಾದ್ರೂ ಗಿಫ್ಟ್ ಮಾಡೋದಕ್ಕೋಸ್ಕರ ನಿಮ್ಗೆ ಇಷ್ಟ ಇರೋರ್ ಜೊತೆ ಡೆಫಿನೆಟ್ ಆಗಿ ಇದು ತೋರಿಸ್ತಾ ಇದೆ, ಈ ಘಟನೆ ನಡೆಯುತ್ತೆ. ಸೊ ಅದು ನಡೆದಾಗ ಈ ಕಮೆಂಟ್ ಅಲ್ಲಿ ಹಾಕಿ. ನೆಕ್ಸ್ಟ್ ಸಿಂಹ ಲಗ್ನಕ್ಕೆ ಬರೋಣ, ಹೇಗಿದೆ ಅಂತ ಹೇಳಿ ಸಿಂಹ ಲಗ್ನದವರಿಗೆ. ಸೊ ಡೆಫಿನೆಟ್ಲಿ ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಕೂತ್ಕೊಂಡು ಹಾಗೇ ನಿಮ್ಗೆ ಎಂಟನೇ ಮನೆ ಮೇಲೆ ದೃಷ್ಟಿ ಆಗ್ತಾ ಇದೆ. ಸೊ ಸಿಂಹ ಲಗ್ನದವರಿಗೆ ಅಷ್ಟಮ ಸಾಡೆ ಸಾತಿಯಿಂದ ಆಲ್ರೆಡಿ ಸಫರ್ ಆಗಿದ್ದೀರಾ ನೋಡಿ. ಅಷ್ಟಮ ಸಾಡೆ ಸಾತಿ ಇದ್ರೂನು ಟ್ರಾನ್ಸಿಟ್ ಹೆಂಗ್ ಫಲ ಕೊಡುತ್ತೆ ಅಂತ ಇದೇ ತರನೇ. ಅಷ್ಟಮ ಸಾಡೆ ಸಾತಿ ಏಳುವರೆ ವರ್ಷ ಎರಡೂವರೆ ವರ್ಷ ಮನುಷ್ಯ ಇನ್ನೇನ್ ಉಸಿರೇ ಆಡ್ಬಾರ್ದಾ? ಅಷ್ಟಮ ಸಾಡೆ ಸಾತಿನಲ್ಲೂ ಬೇಜಾನ್ ಮನಿ ಬರುತ್ತೆ, ಇದೇ ತರ ಟ್ರಾನ್ಸಿಟ್ ಬಂದಾಗ ಬರುತ್ತೆ. ಹಾಗಾಗಿ so very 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 good time ಯಾರಿಗೆ? ಸಿಂಹ ಲಗ್ನದವರಿಗೆ. ಎರಡನೇ ಮನೆಯಲ್ಲಿ ಬುಧ, ಸ್ವಂತ ಮನೆಯಲ್ಲಿ ಉಚ್ಚ ಸ್ಥಾನ. ಸೊ ಲಿಕ್ವಿಡ್ ಕ್ಯಾಶ್, ವಿಪರೀತ ಲಿಕ್ವಿಡ್ ಕ್ಯಾಶ್. ಯಾವ್ದ್ಯಾವ್ದು ವಿಪರೀತ ಲಿಕ್ವಿಡ್ ಕ್ಯಾಶ್, ಈ ಹಿಂದೆ ನಿಮ್ಗೆ ಬರ್ಬೇಕಾದ ಹಣಗಳೆಲ್ಲ ಅಥವಾ ಯಾರಿಗೋ ಫ್ರೆಂಡ್ಸ್ಗೆ ಕೊಟ್ಟಿರೋ ಹಣ ಎಲ್ಲ ಹಣ ರಿಲೀಫ್ ಆಗುತ್ತೆ ನೋಡಿ. ಆದ್ರೆ ನಿಮ್ಗೆ ದಶ ನಡೀತಿರ್ಬೇಕು. ಯಾವ್ದೇ ದಶ ನಡೀಲಿ, ಬುಧ ದಶ ನಡೆದ್ರೆ ಎಕ್ಸಲೆಂಟ್, ನಾರ್ಮಲ್ ದಶ ಗುಡ್ ದಶ ನಡೆದ್ರೆ ಬೇಗ ಹಣ ರಿಲೀಸ್ ಆಗುತ್ತೆ. ಸೊ ಆಲ್ರೆಡಿ ಕೇತು ಜೊತೆ ಲಾಕ್ ಆಗಿತ್ತು, ಇನ್ನೇನ್ ರಿಲೀಫ್. ಈ ಕಡೆ ಶುಕ್ರ ಮತ್ತೆ ಬುಧ ಇಬ್ರು ರಿಲೀಫೆ, ಹದಿನೇಳನೇ ತಾರೀಕು ಸೂರ್ಯ ಕೂಡ ರಿಲೀಫೆ. ಸೊ ಟೋಟಲಿ ಸೆಪ್ಟೆಂಬರ್ ಎಂಡಿಂಗ್ ತುಂಬಾನೇ ಚೆನ್ನಾಗಿರುತ್ತೆ ನೈಂಟಿ ಪರ್ಸೆಂಟ್ ಪೀಪಲ್ಗೆ. ಸೊ ನೋಡೋಣ ಅದು ಯಾರ್ಯಾರಿಗೆ ಹೇಗಿರುತ್ತೆ ಅಂತ ಹೇಳಿ. ಸೊ ವೆರಿ ಗುಡ್ ಟೈಮ್ ಸಿಂಹ ಲಗ್ನದವರಿಗೆ. ನೆಕ್ಸ್ಟ್ ನಾವು ಕನ್ಯಾ ಲಗ್ನಕ್ಕೆ ಬರೋಣ. ಕನ್ಯಾ ಲಗ್ನದವರಿಗೆ ಸೊ ಲಗ್ನಾಧಿಪತಿ ಲಗ್ನದಲ್ಲಿ ಉಚ್ಚ ಸ್ಥಾನದಲ್ಲಿ, ಹಾಗೆ ಹತ್ತನೇ ಮನೆ ಅಧಿಪತಿ ಕೂಡ ಇವರೇನೆ. ಕನ್ಯಾ ಲಗ್ನದವ್ರು ಯಾರಾದ್ರೂ ಪೊಲಿಟಿಷಿಯನ್, ಫಿಲಂ ಇಂಡಸ್ಟ್ರಿನಲ್ಲಿ ಈ ತರ ಯಾರಾದ್ರೂ ಇದ್ರೆ, ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್, ಸೊ ಅಥವಾ ಸಿಂಗರ್ಸ್ ಈ ತರ ಯಾರಾದ್ರೂ ಇದ್ರೆ ಸಡನ್ ಆಗಿ ಫೇಮಸ್ ಆಗ್ತೀರಾ ನೋಡಿ. ರಿಯಾಲಿಟಿ ಶೋಸ್ ಆಗಿರಬಹುದು, ನಾರ್ಮಲ್ ಯೂಟ್ಯೂಬ್ ಆಗಿರಬಹುದು, social media, news, whatever it is. ಕನ್ಯಾ ಲಗ್ನದವರಿಗೆ ವಿಪರೀತ ನೇಮು ಫೇಮು. ಸೆವೆಂತ್ ಹೌಸ್ ಅಲ್ಲಿ ಆಲ್ರೆಡಿ ಸ್ಯಾಟರ್ನ್, ಈ ಕಡೆಯಿಂದ ಮರ್ಕ್ಯುರಿ ಆಸ್ಪೆಕ್ಟ್, ಆ ಕಡೆಯಿಂದ ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿ. ಸೊ ಕೆಲಸದ ವಿಚಾರವಾಗಿ ಹೆಚ್ಚು ಸ್ಟ್ರೆಸ್ ಇರುತ್ತೆ, but end of the day so name, fame, power, money ಎಲ್ಲವೂ ಎಕ್ಸಲೆಂಟ್ ಪೀರಿಯಡ್ ಆಫ್ ಟೈಮ್. ಯಾರಾದ್ರೂ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಹೈ ಸ್ಕೋರ್ ಬರುತ್ತೆ ದಶಾಭುಕ್ತಿ ಚೆನ್ನಾಗಿದ್ರೆ. ಸೊ ಟ್ರಾನ್ಸಿಟ್ ಕೂಡ ತುಂಬಾ ಚೆನ್ನಾಗಿ ನಿಮ್ಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದೆ. ಅದರ ಜೊತೆಗೆ ಲಗ್ನದಲ್ಲಿ ಬುಧ ಇದ್ದಾಗ ಇಂಪೋಟೆನ್ಸಿ ಕ್ರಿಯೇಟ್ ಮಾಡ್ತಾನೆ ಅಂತ ಹೇಳಿದ್ರೆ, ಹೊಸದಾಗಿ ಯಾರಾದ್ರೂ ಮದ್ವೆ ಆಗ್ಲಿಕ್ಕೆ ಅಥವಾ ಆಗಿದ್ದೀರಾ ಅಂತ ಹೇಳಿದ್ರೆ, ಸೊ ಹೊಸದಾಗಿ ಮದ್ವೆ ಆಗಿದ್ರೆ ಸ್ವಲ್ಪ ನಪುಂಸಕತೆಯನ್ನ ಹೆಚ್ಚು ಮಾಡುತ್ತೆ. So like behaving like a child, Mercury child ಅಲ್ವಾ? ಸೊ ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಚೈಲ್ಡ್ ತರ ಆಕ್ಟಿವೇಟ್ ಮಾಡ್ಬೇಕಾಗುತ್ತೆ. ಅಗೇನ್ ಸ್ಯಾಟರ್ನ್ ಕೂಡ ಸೆವೆಂತ್ ಹೌಸ್ ಅಲ್ಲಿ ಇರೋದ್ರಿಂದ cold planet, so aspecting Mercury, both are friends. But marriage ವಿಚಾರದಲ್ಲಿ ಮಾತ್ರನೇ, ಪರ್ಸನಲ್ ಬೆಡ್ರೂಮ್ ಲೈಫ್ ವಿಚಾರದಲ್ಲಿ ಮಾತ್ರನೇ ಸ್ವಲ್ಪ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದು ತೋರಿಸ್ತಾ ಇದೆ. Otherwise there is no issues. So Mercury ವಿಚಾರವಾಗಿ. ನೆಕ್ಸ್ಟ್ ತುಲಾ ಲಗ್ನಕ್ಕೆ ಬರೋಣ. ಸೊ the beautiful ಲಗ್ನ ತುಲಾ ಲಗ್ನಕ್ಕೆ ಹೇಗಿದೆ ಅಂತ ಹೇಳಿ, ಒಂಬತ್ತನೇ ಮನೆ ಅಧಿಪತಿ, ಹನ್ನೆರಡನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಉಚ್ಚ. ಒಂದು ರೂಲ್ ಇದೆ, ಏನ್ ಗೊತ್ತಾ? ಆರು ಎಂಟು ಹನ್ನೆರಡನೇ ಮನೆ ಅಧಿಪತಿಗಳು ಸೊ ಕಂಬಸ್ಟ್ ಆದ್ರು ನೆಕ್ಸ್ಟ್ ಅದೇ ಮನೇಲಿ ಕೂತ್ಕೊಂಡ್ರು ಅದು ಅದನ್ನ ಗುಡ್ ಅಂತ ತಗೊಂತೀವಿ. ಕೇಳಿ, ಆ ಮನೆಯ ತತ್ವನ ನಮ್ಗೆ ಸೊ ಪ್ರಭಾವನ ಕಮ್ಮಿ ಮಾಡುತ್ತೆ. ಹಾಗಾಗಿ ಮರ್ಕ್ಯುರಿ ಹನ್ನೆರಡನೇ ಮನೆಯಲ್ಲಿ ಉಚ್ಚ, ಬಟ್ ಹನ್ನೆರಡನೇ ಮನೆ ಮರ್ಕ್ಯುರಿ ನೀಚ. ಸೊ ಹಾಗಾಗಿ ತಂದೆಯ ಜೊತೆ ವಾದ ವಿವಾದಕ್ಕೆ ಇಳಿಬೇಡಿ. ನೀವು ಮಾಡುವಂತಹ long travels, so India or without India, sorry outside of the India, so ಯಾರಾದ್ರೂ ಟ್ರೈ ಮಾಡ್ತಾ ಇದ್ದೀರಾ ಈ ಪೀರಿಯಡ್ ಅಲ್ಲಿ ಹೋಗಿ ಹನ್ನೆರಡನೇ ಮನೆ ಬುಧ ಬುಧ ದಶ ಸೆಟ್ಲ್ ಆಗ್ಬೋದು ಅಂದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗುತ್ತೆ. Visa related, paper work related, so transaction related, finance related, money exchange related, ಇದ್ರ ರಿಲೇಟೆಡ್ ತೊಂದರೆ ಆಗುತ್ತೆ. ಇದೊಬ್ಬರಿಗೆ ತುಲಾ ಲಗ್ನದವರು ಮಾತ್ರ. So be careful. Long travel ಹೋಗ್ತಾ ಇದ್ದೀರಾ, ಏನೋ ಹರಕೆಗಳು ಮಾಡ್ಕೋತೀರಾ, ಇವೆಲ್ಲದಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ತೋರಿಸ್ತಾ ಇದೆ. ಓನ್ ಹೌಸನ್ನೇ, but twelfth house, first house, next planet, next ರಾಶಿ. ಸೊ ರೂಲ್ ಇದೆ, ರೂಲ್ ಪ್ರಕಾರ ಹೋಗಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಏನೇ ಅಗ್ರಿಮೆಂಟ್ಸ್ಗೆ ಸಿಗ್ನೇಚರ್ ಹಾಕುವ ಮುನ್ನ ಬಿ ಕೇರ್ಫುಲ್. ಅಂಡ್ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹಣ ಕೊಡ್ತಾ ಇದ್ದೀರಾ, be careful. Already eleventh house Ketu. And ಮನೆ ಕನ್ಸ್ಟ್ರಕ್ಷನ್ಗೆ ಸಿಗ್ನೇಚರ್ ಹಾಕಿ ಅಗ್ರಿಮೆಂಟ್ ಸೈನ್ ಹಾಕಿ ಫಂಡ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ, be careful. Sixth house already Saturn, so he will make huge problem. So be careful. Mercury ನೀವೇ ಟ್ರಾನ್ಸಿಟ್ ಆಗ್ಬಿಟ್ಟು ಅಕ್ಟೋಬರ್ ಮೂರನೇ ತಾರೀಕು. ಬಟ್ ತುಲಾ ಲಗ್ನದವ್ರಿಗೆ ನನ್ನ ಕಡೆಯಿಂದ ನಾನು ಒಳ್ಳೆ ರಿಸಲ್ಟ್ ಕೊಡೋದಿಲ್ಲ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಫಿಫ್ಟಿ ಫಿಫ್ಟಿ ಇದೆ. ಬೆಟರ್ ವೆರಿಫಿಕೇಶನ್ ಮಾಡಿ ನಿಮ್ ಹಾರೋಸ್ಕೋಪ್ ಚೆಕ್ ಮಾಡ್ಕೊಂಡು ಮುಂದೆ ನೀವು ಹೆಚ್ಚು ರಿಸ್ಕ್ ತಗೊಳಕ್ಕೆ ಟ್ರೈ ಮಾಡಿ. ಎಸ್ಪೆಷಲಿ ಯಾರಾದ್ರೂ ವೆಂಚರ್ಸ್, ನೀವು ವೆಂಚರ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಹೊಸ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಅಥವಾ ಹೊಸ ಕಂಪನಿ ಸ್ಟಾರ್ಟ್ ಮಾಡ್ಬೇಕು, ಸ್ಟಾರ್ಟ್ಅಪ್ ಮಾಡ್ಬೇಕು, not a good time, better hold it some time. So clear? Yes. Next Scorpio. ಸ್ಕಾರ್ಪಿಯೋಗೆ ಬರೋಣ. ಎಂಟನೇ ಮನೆ ಅಧಿಪತಿ ಹನ್ನೊಂದರಲ್ಲಿ. ಸೊ ಡೆಫಿನೆಟ್ಲಿ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಏನಾದ್ರೂ ಬುಧ ಇದ್ರೆ ಜಾಕ್ಪಾಟ್ ಟೈಮ್ ಅಂತ ಹೇಳ್ಬೋದು. ಯಾವ ವಿಚಾರಕ್ಕೆ? ಎಂಟನೇ ಮನೆ ವಿಚಾರಕ್ಕೆ ಅಂದ್ರೆ ಪ್ರಾಪರ್ಟಿ ವಿಚಾರ, ಪಿತ್ರಾರ್ಜಿತ ಆಸ್ತಿ ವಿಚಾರ, ನಿಮ್ದೇ ಫಂಡ್ ಬೋನಸ್ ಬರೋದಾಗಿರ್ಬಹುದು, ಇನ್ಸೆಂಟಿವ್ಸ್ ಬರೋದಾಗಿರ್ಬಹುದು, ಪ್ಯಾಕೇಜ್ ಇನ್ಕ್ರೀಸ್ ಆಗಿರೋದ್ ಆಗಿರಬಹುದು, ತಾಯಿ ಮನೆ ಕಡೆಯಿಂದ ಹಣ ಬರೋದಾಗಿರ್ಬಹುದು, ಅಥವಾ ಪ್ರಾಪರ್ಟಿ ಸೇಲ್ ಮಾಡಿ ಹಣ ಬರೋದಾಗಿರ್ಬಹುದು. ಸೊ ಈ ವಿಚಾರವಾಗಿ ಪ್ಲಸ್ ಆಗಿದೆ. ಹಾಗೆ ಸಡನ್ ಗೇನ್ ತೋರಿಸ್ತಾ ಇದೆ. ಸಡನ್ ಗೇನ್ ನಿಮ್ಮ ನಿಮ್ಮ ಕರ್ಮದ ಪ್ರಕಾರ ಬರುತ್ತೆ. ಸೊ ಲಾಟ್ರಿ ಟಿಕೆಟ್ ಅಲ್ಲಿ ವಿನ್ ಆಗೋದು ಯಾರಾದ್ರೂ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಅವ್ರಿಗೆ ದಶ ಇದ್ರೆ, ಸೊ ಬ್ಯಾಡ್ ಥಿಂಗ್ಸ್ ನೆಲ್ಲ ಲೈಕ್ ಅಪ್ರಿಶಿಯೇಟ್ ಮಾಡಕ್ಕೆ ನಾನ್ ರೆಡಿ ಇಲ್ಲ. ಸೊ ಯೋಗ ಇದ್ದಾಗ, ಯೋಗ್ಯತೆ ಇದ್ದಾಗ ತಡಿಲಿಕ್ಕೆ ನಾವ್ ಯಾರು ಅಲ್ಲ. ಹಾಗಾಗಿ eight lord in eleventh house, so ವೆರಿ ಗುಡ್ ಅಂತ ಹೇಳ್ಬೋದು. Gain from the friends, public, social. So ಯಾರಿಗಾದ್ರೂ ಆಲೆ ಮನೆ ಬರ್ಬೇಕು ಅಂದ್ರೆ ಡಿವೋರ್ಸ್ಗೆ ಹಾಕಿದ್ದೀರಾ, ವಿನ್ ಆಗಿದ್ದೀರಾ, I mean success ಆಗಿದೆ ಸೊ ಅಂತ ಹೇಳಿದ್ರೆ ವರದಕ್ಷಿಣೆ, ಅದು ದಕ್ಷಿಣೆ ಅದೇನ್ ಫಂಡ್ ಬರುತ್ತೋ ಅದು ಬರೋದು ತೋರಿಸ್ತಾ ಇದೆ. ಅದರ ಜೊತೆಗೆ ಅತ್ತೆ ಮನೆ ಕಡೆಯಿಂದ ಹೆಂಡತಿಗಾಗಿರ್ಬೋದು, ಗಂಡನಿಗಾಗಿರ್ಬಹುದು, ಅತ್ತೆ ಮನೆ ಕಡೆಯಿಂದ ನಿಮ್ಮ ದಶಾಭುಕ್ತಿಗಳಲ್ಲಿ ಬರುವ ಯೋಗ ಇದ್ರು ಇಲ್ಲಿ ಬರುವ ಯೋಗ ಡಬಲ್ ಆಗುತ್ತೆ. ಸೊ ಬರುತ್ತೆ, ಹಣ ಬರುತ್ತೆ, ಪ್ರಾಪರ್ಟಿ ಬರುತ್ತೆ, ವೆಹಿಕಲ್ ತೋರಿಸ್ತಾ ಇದೆ. ಮೇನ್ಲಿ ಲಿಕ್ವಿಡ್ ಕ್ಯಾಶ್ ತೋರಿಸ್ತಾ ಇದೆ. ಅದ್ರ ಜೊತೆಗೆ ಸಮ್ ಪ್ರಾಪರ್ಟಿ ಸಿಗ್ನೇಚರ್ಸ್ ಅಥವಾ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಕೂಡ ಆಗಬಹುದು, ಇದು ತೋರಿಸ್ತಾ ಇದೆ. So good. ಆದ್ರೆ ಅವನ ಎಂಟನೇ ಮನೆ ಅಧಿಪತಿನೇ, ಸೊ ಬಿ ಕೇರ್ಫುಲ್. ಯಾವತ್ತಿದ್ರು ಎಂಟನೇ ಮನೆ ಎಂಟನೇ ಮನೆನೇ. ಸೊ ಅತಿಯಾದ ಆಸೆ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ಬಿಡುತ್ತೆ. Because next ಮೂರನೇ ತಾರೀಕೆ, ಅಕ್ಟೋಬರ್ ಮೂರನೇ ತಾರೀಕೆ ಹನ್ನೆರಡನೇ ಮನೆಗೆ ಬಂದ್ಬಿಡ್ತಾರೆ. ನೀವು ನಿಮಗೆ ಬರೋ ಹಣ ನೀವು ಪೂರ್ತಿಯಾಗಿ ಬಳಸ್ತೀರಾ ಇಲ್ವಾ ಅನ್ನೋದು ನಿಮ್ಮ ದಶದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಫೈನ್. ಸೊ ಇದು ವೃಶ್ಚಿಕ ಲಗ್ನದವರಿಗೆ. ಧನುರ್ ಲಗ್ನಕ್ಕೆ ಹೋಗೋಣ. ಲಗ್ನದಿಂದ ಏಳನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ ಅಗೇನ್ ಹತ್ತರಲ್ಲಿ. ಸೊ ಡೆಫಿನೆಟ್ಲಿ ಬಿಸ್ನೆಸ್ ಅಲ್ಲಿ ಸಡನ್ ಆಗಿ ರೈಸ್ ಆಗ್ತೀರಾ ಅಥವಾ ಗ್ರಾಫ್ ರೈಸ್ ಆಗುತ್ತೆ. ವೆರಿ ಗುಡ್ ಟೈಮ್, ಮ್ಯಾರೇಜ್ಗೆ ಎಕ್ಸಲೆಂಟ್ ಟೈಮ್. ಸೊ ಅದಾದ ನಂತರ ನೇಮು ಫೇಮು ಪಬ್ಲಿಕ್ ಅಲ್ಲಿ, ಸೊ ರಾಜಕೀಯದಲ್ಲಿದ್ರೆ ಸೊ ರಾಜಕೀಯದಲ್ಲೂ ಕೂಡ ಲಾಭ ಹೆಚ್ಚು ತೋರಿಸ್ತಾ ಇದೆ. ನಿಮ್ಮ ಬಿಸ್ನೆಸ್ ಅಲ್ಲಿ ಲಾಭ, ರಾಜಕೀಯದಲ್ಲಿ ಲಾಭ ಲಾಭ. ಅದರ ಜೊತೆಗೆ ಪೇಪರ್ ವರ್ಕ್ ರಿಲೇಟೆಡ್ ಯಾವುದೋ ವರ್ಕ್ ಪೆಂಡಿಂಗ್ ಇತ್ತು, ಸೊ ಈಗ ಎಲ್ಲ ಪೇಪರ್ ವರ್ಕ್ ರಿಲೇಟೆಡ್ ಕೆಲಸ ಕಾರ್ಯಗಳು ಬೇಗ ಬೇಗ ನಡೆಯುತ್ತೆ, ಫಂಡ್ ರಿಲೀಸ್ ಆಗುತ್ತೆ. ವ್ಯವಸಾಯ ಯಾರಾದ್ರೂ ಮಾಡ್ತಿದ್ದೀರಾ ಧನುರ್ ಲಗ್ನದವರು ಅಂದ್ರೆ ಕೂಡ ನಿಮಗೂ ಕೂಡ ಲಾಭ ತೋರಿಸ್ತಾ ಇದೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. So very good time. All greenery ಅಂತ ಹೇಳಿದ್ರೆ green colour all the items rate ಜಾಸ್ತಿ ಆಗುತ್ತೆ. ಎನಿವೇ ಸಿಟಿಲಿ ಆಲ್ವೇಸ್ ತರಕಾರಿಗಳ ರೇಟ್ ಇರುತ್ತೆ. ಬೆಳೆ ಬೆಳೆಯುವಂತಹ ಬೆಳೆಗಾರ, ಸೊ ರೈತರಿಗೆ ಈ ಬಾರಿ ಲಾಭ ಸಿಗುತ್ತೆ ನೋಡಿ ಈ ಒಂದು ಲಗ್ನದವ್ರು ಯಾರಾದ್ರೂ ಇದ್ರೆ. ಅದ್ರ ಜೊತೆಗೆ ಮಕ್ಕಳಿಂದ ನೇಮು ಫೇಮು ತೋರಿಸ್ತಾ ಇದೆ. ಸೊ ಮಕ್ಕಳಿಗೆ ನಿಮ್ಮಿಂದ ಮಕ್ಕಳಿಗೆ, ಮಕ್ಕಳಿಂದ ನಿಮ್ಗೆ, ಸೊ ಒಂದ್ ಸಡನ್ ಆಗಿ ಫ್ಯಾಮಿಲಿ ಓರಿಯೆಂಟೆಡ್ ಒಂದು ಸೆಲೆಬ್ರೇಷನ್ ತೋರಿಸ್ತಾ ಇದೆ. So very good period of time Mercury related. ಆದ್ರೆ ಇಷ್ಟೆಲ್ಲ ಹೇಳ್ತಾ ಇದೀನಲ್ವಾ, ಕನ್ಯಾ ರಾಶಿಲಿ ಕೇತು ಇದ್ರೆ ಇದು ಯಾವ್ದು ಸಿಗಲ್ಲ ನಿಮ್ಗೆ. ಕ್ಲಿಯರಾ? ಎಸ್, ಬನ್ನಿ ಮುಂದೆ ಬನ್ನಿ. ಮಕರ ಲಗ್ನದವರಿಗೆ ಹೇಗಿದೆ ಅಂತ ನಾವು ನೋಡೋಣ. ಮಕರ ಲಗ್ನದವರಿಗೆ ಆರನೇ ಮನೆ ಅಧಿಪತಿ, ಒಂಬತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲೇ ಒಂಬತ್ತನೇ ಮನೆಯಲ್ಲಿ ಉಚ್ಚ. ಸೊ ಹಾಗಾಗಿ ಯಾವುದೋ ದೇವಿಯ ಅನುಗ್ರಹ ನಿಮ್ಗೆ ಸಿಗ್ತಾ ಇದೆ. ಅದು ಯಾವ ದೇವಿ? ಸೊ ವಿಷ್ಣು. ಸೊ ವಿಷ್ಣುವಿನ ಅನುಗ್ರಹ ನಿಮ್ಗೆ ಸಿಗ್ತಾ ಇದೆ. ಸೊ ಹಾಗಾಗಿ ವೆರಿ ಗುಡ್ ಟೈಮ್ ಅಂತಾನೆ ಹೇಳಬಹುದು. ಜಾಬ್ ರಿಲೇಟೆಡ್ ಸಡನ್ ಆಗಿ ಟ್ರಾನ್ಸ್ಫರ್, ಸಡನ್ ಆಗಿ ಪ್ರಮೋಷನ್, ಸಡನ್ ಆಗಿ change of the place, sudden ಆಗಿ ವರ್ಕಿಂಗ್ ಅವರ್ಸ್ ಜಾಸ್ತಿ. ಜಾಬ್ ರಿಲೇಟೆಡ್ ತುಂಬಾನೇ ಚೆನ್ನಾಗಿದೆ. ಲಕ್ ಆಕ್ಟಿವೇಟ್ ಆಗುತ್ತೆ. ಒಂಬತ್ತನೇ ಮನೆ Budha is not good, but own house ಅಲ್ವಾ? ಸೊ ಹಾಗಾಗಿ it will support on third house Saturn also aspecting in ninth house. ತಂದೆಗೆ ತಂದೆಗೆ ಒಂದು ಒಳ್ಳೆ ಸಮಯ ಅಂತಾನೆ ಹೇಳಬಹುದು. ಸೊ ಹಾಗಾಗಿ ಒಂದು ಧಾರ್ಮಿಕ ಕಾರ್ಯಗಳಿಗೆ ನಿಮ್ಮಿಂದ ಏನಾದ್ರು ಫಂಡ್ ರಿಲೀಸ್ ಆಗ್ತಾ ಇದೆ ಅಥವಾ ಹೊಸದಾಗಿ ಏನಾದ್ರು ಆ ದೇವಸ್ಥಾನದ ಕಾರ್ಯಗಳಿಗೆ ನಿಮ್ಮಿಂದ ಕೈಯಿಂದ ಹಣ ಹೋಗ್ತಾ ಇದೆ ಅಂದ್ರೆ ಒಳ್ಳೆ time, very good time. Next ಕುಂಭ ಲಗ್ನಕ್ಕೆ ಬರೋಣ. ಕುಂಭ ಲಗ್ನದವ್ರಿಗೆ ಹೇಗಿದೆ ಅಂತ ಹೇಳಿ, ಲಗ್ನದಿಂದ ಐದನೇ ಮನೆ ಅಧಿಪತಿ ಎಂಟನೇ ಮನೆಗೆ, ಅಗೇನ್ ಎಂಟನೇ ಮನೆ ಅಧಿಪತಿ ಎಂಟನೇ ಮನೇಲೆ. ಅಗೇನ್ ನನ್ ಕಂಡೀಷನ್ ಹೇಳಿದೀನಿ, ಎಂಟನೇ ಮನೆ ಯಾವತ್ತಿದ್ರು ಎಂಟನೇ ಮನೆನೇ. ಸೊ ಯಾರ್ಗೆ? ಕುಂಭ ಲಗ್ನದವ್ರಿಗೆ. ಕುಂಭ ಲಗ್ನದವ್ರು ಯಾರಾದ್ರೂ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದೀರಾ, bet coins, bettings, betting apps illegal ಆಗಿ ಏನಾದ್ರು ಮಾಡ್ತಿದ್ದೀರಾ, ನಿಮ್ಗೆ ಲಾಭ ತೋರಿಸ್ತಾ ಇದೆ. ಕ್ಯಾಮ್ರಾ ವರ್ಕ್ ಅಥವಾ ಮೀಡಿಯಾ ರಿಲೇಟೆಡ್ ವರ್ಕ್ ಅಥವಾ ಪೇಪರ್ ರಿಲೇಟೆಡ್ ವರ್ಕ್, ಸೊ ಈ ತರ ಎ ಆಪ್ಸ್ ಇರಬಹುದು, ಇವೆಲ್ಲ ಏನಾದ್ರು ಮಾಡ್ತಾ ಇದ್ರೆ ಸಡನ್ ಆಗಿ ಗೇನ್ ತೋರಿಸ್ತಾ ಇದೆ ನೋಡಿ. ಸೊ ಅದಾದ ನಂತರ ನೀವೇನಾದ್ರು ಮದ್ವೆ ಆಗಿದ್ರೆ ಸೊ ನಿಮಗೆ ನಿಮ್ಮ ಮಕ್ಕಳ ವಿಚಾರವಾಗಿ ಒಂದು ಸಪೋರ್ಟಿಂಗ್ ತೋರಿಸ್ತಾ ಇದೆ, ಗೇನ್ ತೋರಿಸ್ತಾ ಇದೆ, sudden gain, hidden gain, so totally gain. But ಅದನ್ನ ಹೇಗ್ ಬಳಸ್ಕೋತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಫ್ರೆಂಡ್ಸ್ ಇಂದ ಲಾಭ ತೋರಿಸ್ತಾ ಇದೆ. ಸೊ ಹಾಗಾಗಿ fifth lord in eighth house ಲಾಭ ಹೇಗಾಗುತ್ತೆ? ಲಾಭ ಓನ್ ಹೌಸ್ ಅದಕ್ಕೆ ಆಗುತ್ತೆ, ಇಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ. ಸೊ ಅದಕ್ಕೆ ಬಟ್ ಏನೇ ಆದ್ರೂ ಏಯ್ತ್ ಹೌಸ್ ಏಯ್ತ್ ಹೌಸೇ ಸಡನ್ ಆಗಿ ಕೈಗೆ ಬಂದಾಗೇ ಬಂದು ಮಿಸ್ ಆಗೋ ಸಾಧ್ಯತೆ ಕೂಡ ಇರುತ್ತೆ, ಒಂಚೂರು ನೀವು ನೋಡ್ಕೋಬೇಕಾಗುತ್ತೆ. ಸೊ ಇದು ಕುಂಭ ಲಗ್ನದವರಿಗೆ. ಫೈನಲಿ ಮೀನ ಲಗ್ನದವ್ರಿಗೆ ಹೇಗಿದೆ ನೋಡೋಣ. ಸೊ ಡೆಫಿನೆಟ್ಲಿ ಚತುರ್ಥಾಧಿಪತಿ ಸಪ್ತಮದಲ್ಲಿ, ಅದು ಉಚ್ಚದಲ್ಲಿ, ಬುಧ ಏಳನೇ ಮನೆ is good. ಬಿಸ್ನೆಸ್ಗೆ ಹೇಳಿ ಮಾಡಿಸಿದಂತಹ ಟೈಮ್. ಲಗ್ನದಲ್ಲಿ ಶನಿ ಇದಾರಲ್ಲ ಮೇಡಮ್, ಬಟ್ ವಕ್ರಿ ಆಗಿದ್ದಾರೆ ನವೆಂಬರ್ ಹದಿನಾಲ್ಕನೇ ತಾರೀಕುವರೆಗೂ, don't worry, ಅಷ್ಟರೊಳಗೆ ಇಲ್ಲಿ ಪ್ಲಾನೆಟೇ ಮೂವ್ ಆಗಿರುತ್ತೆ. ಸೊ ಬಿಸ್ನೆಸ್ ಅಲ್ಲಿ ಸಡನ್ ಆಗಿ ಗೇನ್ ನೋಡಿ, ಸಾಡೆ ಸಾತಿ ಕೊಟ್ರೆ ಹೆಂಗ್ ಕೊಡುತ್ತೆ, ಹಿಂಗೆ ಕೊಡುತ್ತೆ. ತಾಯಿ ಮನೆ ಪ್ರಾಪರ್ಟಿ ಬರ್ತಾ ಇದೆ ಅಥವಾ ಅಜ್ಜಿ ಮನೆ ಪ್ರಾಪರ್ಟಿ ಬರ್ತಾ ಇದೆ, ಬಿಸ್ನೆಸ್ ಅಲ್ಲಿ ಲಾಭ ತೋರಿಸ್ತಾ ಇದೆ. ಹಾಗೆ ಪಬ್ಲಿಕ್ ಅಲ್ಲಿ ತುಂಬಾ ನೇಮು ಫೇಮು ಪವರ್, ಸೊ ನಮ್ ಬಿಸ್ನೆಸ್ ತುಂಬಾ ಹೈಕ್ ಹೋಗ್ತಾ ಇದೆ, ಜಾಬ್ ತುಂಬಾ ಚೆನ್ನಾಗಿದೆ, ಮ್ಯಾರೇಜ್ ಲೈಫ್ ಚೆನ್ನಾಗಿದೆ. ಬಟ್ ಲಗ್ನದಲ್ಲಿ ಶನಿ, ಅಗೇನ್ ಏಳನೇ ಮನೆ ಬುಧ, ಪರ್ಸನಲ್ ಲೈಫ್ ಸ್ವಲ್ಪ ಡಿಸ್ಟರ್ಬೆನ್ಸ್ ತೋರಿಸ್ತಾ ಇದೆ. ಮಕ್ಕಳ ಆಗೋ ವಿಚಾರದಲ್ಲಿ ಸ್ವಲ್ಪ ಡಿಲೇ, ಸೊ ಅದನ್ನ ಹೊರತುಪಡಿಸಿ ಕೇಸ್ ಯಾವ್ದಾದ್ರು ಇದ್ರೆ ವಿನ್ ಆಗ್ತೀರಾ. ಸೊ ಯಾರಾದ್ರೂ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರೆ ಡಿವೋರ್ಸ್ ಸಕ್ಸಸ್ ಆಗುತ್ತೆ, ಅಥವಾ ಈಗ ಅಪ್ಲೈ ಮಾಡ್ಬೇಕು, ಮಾಡಬಹುದು, ಖಂಡಿತ ಸಕ್ಸಸ್ ಆಗುತ್ತೆ. ಒಳ್ಳೆ ಲಾಯರ್ ಸಿಗ್ತಾರೆ, ಒಳ್ಳೆ ಒಂದು ಗೈಡೆನ್ಸ್ ಸಿಗುತ್ತೆ ನಿಮ್ಗೆ. ಸೊ ಬುಧನ ವಿಚಾರದಲ್ಲಿ ಲಗ್ನಕ್ಕೆ ಯೋಗಕಾರಕ ಗ್ರಹ ಅಲ್ಲದೆ ಇದ್ದರೂ ಸಹ ಟ್ರಾನ್ಸಿಟ್ ನಿಮಗೆ ಒಳ್ಳೆ ವಿಚಾರ ಕೊಡ್ತಾ ಇದೆ. Some hidden money, some black money ಬರೋದು ತೋರಿಸ್ತಾ ಇದೆ. ಯಾಕೆ ಮೇಡಮ್ ಬ್ಲಾಕ್ ಮನಿ? ಸೊ ಅಲ್ಲಿ ಚಿತ್ತ ನಕ್ಷತ್ರ ಕೂಡ ಇದೆಯಲ್ವಾ, ನಿಮ್ಮ ಎರಡನೇ ಮನೆ ಅಧಿಪತಿ, ಹಾಗೆ ಅವನು ಎಂಟನೇ ಮನೆ ಅಧಿಪತಿ ಕೂಡ ಅಲ್ವಾ. Some hidden money, so previous hidden money, ಯಾವಾಗ್ಲೋ ಯಾರಿಗೋ ಹಣ ಕೊಟ್ಟಿರ್ತೀರಾ, ಅವ್ನ್ ಕೊಡೋದೇ ಇಲ್ಲ ಅಂತ ಡಿಸೈಡ್ ಆಗೋಗಿರ್ತೀರಾ, ಫೈನಲಿ ಅವನ್ಗೆ ಬೇಜಾರಾಗಿ ಅವ್ನ ಕರ್ಮನೋ ಅವ್ನ್ ಏನೋ ರಿಯಲೈಸ್ ಆಗಿ ಕೊಡುವಂತಹ ಸಾಧ್ಯತೆ ಇದೆ. ಕಲೆಕ್ಟ್ ಮಾಡ್ಕೊಳ್ಳಿ, ತಗೊಳ್ಳಿ. ಅಂಡ್ ತುಂಬಾ ಒಳ್ಳೆ ಟೈಮು. ಸೊ ಯಾರಾದ್ರೂ ಫೋನ್ ನಂಬರ್ಸ್ ಚೇಂಜ್ ಮಾಡ್ತಾ ಇದ್ದೀರಾ, ಮಕ್ಕಳಿಗೆ ಹೆಸರು ಚೇಂಜ್ ಮಾಡ್ತಾ ಇದ್ದೀರಾ, ಅಥವಾ car vehicle, so car numbers ಏನಾದ್ರು ಕಾರ್ಗೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಟೈಮ್. ಈ ಟೈಮಲ್ಲಿ ಮಕ್ಕಳಿಗೆ ಕರೆಕ್ಷನ್ಸ್ ನ ಮಾಡ್ಕೊಳ್ಳಿ. ನನ್ನ ಹತ್ರ ಅಲ್ಲ, ಯಾವ ಆಸ್ಟ್ರಾಲಜರ್ಸು ಯಾವ ನ್ಯೂಮರಾಲಜಿಸ್ಟ್ಗಳು, ನಿಮ್ಗೆ ಯಾರು ಕಂಫರ್ಟು ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಒಂದು ಒಳ್ಳೆ ಟೈಮ್ ಇರೋದ್ರಿಂದ.
ಸೊ ಎರಡನೇದು, ಬುಧ ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಾದ್ರು ಬುಧ ದಶೆ ನಡೀತಾ ಇದ್ರೆ ರೆಮಿಡೀಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಮಾಡೋ ರೆಮಿಡೀಸ್ ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಕೊಟ್ಬಿಡುತ್ತೆ ವಿತ್ ಇನ್ ಒನ್ ಮಂತ್. Regular ಆಗಿ ಒಂದ್ ವರ್ಷ ಮಾಡೋದಕ್ಕಿಂತ ಈ ಟೈಮಲ್ಲಿ ಬೇಗ ರಿಸಲ್ಟ್ ಕೊಟ್ಬಿಡುತ್ತೆ, ಎರಡನೇದು. ಅಂಡ್ ಮೂರನೇದು, ಸೊ ನಿಮ್ಮ ಒಂದು ಸಿಬ್ಲಿಂಗ್ಸ್ ಜೊತೆ ತುಂಬಾ ವರ್ಷಗಳಿಂದ ಮಾತು ಬಿಟ್ಟಿದ್ದೀರಾ, ಅದೆಲ್ಲ ಇದೆ ಅಂದ್ರೆ ಒಳ್ಳೆ ಟೈಮ್ ಮಾತಾಡಿ, ಸೊ ಬಗೆಹರಿಸ್ಕೊಳ್ಳೋಕೆ ಟ್ರೈ ಮಾಡಿ. ನಿಮ್ಮ ವೈಯಕ್ತಿಕ ಜಾತಕ ನನ್ನ ಚಾನೆಲ್ನ ಫಾಲೋ ಮಾಡುವಂತಹ ವ್ಯಕ್ತಿಗಳಿಗೆ, ಸೊ ಯಾರಿಗಾದ್ರೂ ತೋರಿಸ್ಕೋಬೇಕು, D one D nine D ten ಅಂದ್ರೆ ಮಾತ್ರ ಕನ್ಸಲ್ಟ್ ಮಾಡಬಹುದು. ಸೊ ಇದಿಷ್ಟು ವಿಚಾರಗಳು ಬುಧ ಗ್ರಹಕ್ಕೆ. ನೆಕ್ಸ್ಟ್ ಶುಕ್ರ ಕೂಡ ನೀಚ ಆಗ್ತಿದ್ದಾರೆ. ಒಂದು ಗ್ರಹ ಉಚ್ಚ, ಒಂದು ಗ್ರಹ ನೀಚ. ನೀಚ ಭಂಗ ಆಗುತ್ತಾ ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾಗಿ ಇದಿಷ್ಟು ವಿಚಾರಗಳು ಬುಧ ಗ್ರಹರಿಗೆ ಸಂಬಂಧಪಟ್ಟ ಹಾಗೆ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.